ಹಾವೇರಿಯ ಮಹಿಳೆಯೊಬ್ಬರು ಆಹಾರ ನುಂಗುವಲ್ಲಿ ಸಮಸ್ಯೆ ಕಾಣಿಸಿಕೊಂಡಿರುವುದರಿಂದ Shivamogga Nanjappa Lifecare ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ಬಂದಿದ್ದರು. ತಪಾಸಣೆ ಮಾಡಿದಾಗ ಮಹಿಳೆಗೆ ಅನ್ನನಾಳದ Cancer ಇರುವುದು ಕಂಡುಬಂದಿದೆ. ನಂತರ ಆಸ್ಪತ್ರೆ ಸಿಬ್ಬಂದಿ 4 ಕೀಮೋಥೆರಪಿ ಮಾಡಿ ಕ್ಯಾನ್ಸರ್ ಗಡ್ಡೆಯನ್ನು ಕುಗ್ಗಿಸಿ ಶಸ್ತ್ರಚಿಕಿತ್ಸೆ ನಡೆಸಿದ್ದಾರೆ. ಈ ವಿಧಾನ ತುಂಬಾ ಕಷ್ಟಕರವಾಗಿದ್ದು ಜಾಗ್ರತೆಯಿಂದ ನಿಭಾಯಿಸಿರುವುದಾಗಿ ಇಂದು Shivamoggaದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ನಂಜಪ್ಪ ಲೈಫ್ ಕೇರ್ನ ವೈದ್ಯರಾದ ಅರವಿಂದನ್ ಮತ್ತು ನಿಶಿತಾ ಮಾಹಿತಿ ನೀಡಿದರು.
Is becoming a capital city for cancer. Main reason again same, ನಮ್ಮ ಲೈಫ್ ಹ್ಯಾಬಿಟ್ಸ್, ತಂಬಾಕು, ಗುಟ್ಕಾ, ಎಲೆ ಅಡಿಕೆ ಇರ್ಬೋದು, ಮೇನ್ಲಿ ಗುಟ್ಕಾ ಅಂಡ್ ತಂಬಾಕು. ಈ ಕೇಸ್ ಹೇಳ್ಬೇಕು ಅಂತಂದರೆ ನಿಮಗೆಲ್ಲರಿಗೂ ಒಂದೇ ಒಂದು ಕ್ವಶನ್ ಕೇಳ್ತೀನಿ, ನೀವು ಎಷ್ಟು ಜನ ನಿಮ್ಮ ಮನೆಯಲ್ಲಿ ಎಲೆ ಅಡಿಕೆ, ತಂಬಾಕು, ಗುಟ್ಕಾ ಹಾಕ್ತಾರೆ ಅದನ್ನು ಯೋಚನೆ ಮಾಡಿ ಫಸ್ಟು. ಆ್ಯಂಡ್ ಅದರಿಂದ ಎಷ್ಟು ಎಫೆಕ್ಟ್ ಅಂದರೆ ಬರೀ ಒಂದು ಅನ್ನನಾಳದ Cancer ಅಲ್ಲ ಅಂತ, ಬಾಯಿಯಿಂದ ಹಿಡಿದು ಗುದದ್ವಾರದವರೆಗೂ ಎಲ್ಲಿ ಬೇಕಿರೋ ಅದು ಕ್ಯಾನ್ಸರ್ ಮಾಡ್ಬೋದು. ಅದು ಮೋಸ್ಟ್ ಇಂಪಾರ್ಟೆಂಟ್. ನೀವು ಹೇಳಿದ ಕ್ವಶನ್ ಸರ್, ಆ್ಯಕ್ಚುಲಿ ಈ ವರ್ಲ್ಡ್ ನಮ್ಮ ಇಂಡಿಯಾದಲ್ಲಿ ಒಂದು ವರ್ಷಕ್ಕೆ ಮಿನಿಮಮ್ 2.4 ಮಿಲಿಯನ್ ಅಂದರೆ ಆಲ್ಮೋಸ್ಟ್ 24 ಲ್ಯಾಕ್ ಕ್ಯಾನ್ಸರ್ ಉತ್ಪತ್ತಿ ಆಗ್ತದೆ ವರ್ಷದಲ್ಲಿ. ಸೊ ಬೇಸಿಕಲಿ ಕ್ಯಾನ್ಸರ್ ಇನ್ಸಿಡೆನ್ಸು ಜಾಸ್ತಿ ಆಗ್ತಿದೆ. ಅದಕ್ಕೋಸ್ಕರ ಪ್ರಾಬಬ್ಲಿ ಹಾಸ್ಪಿಟಲ್ಸ್ ಅರ್ಥ ಮಾಡ್ಕೊಂಡು ಈ ಲೋಕಲ್ ರೀಜನ್ಗೆ ಸರ್ವಿಸ್ ಕೊಡ್ಬೇಕು ಅಂತೇಳಿ cancer centers are coming. Probably government ಇದು ಅರ್ಥ ಮಾಡ್ಕೊಂಡಿದೆ ಅನ್ಸುತ್ತೆ. Next few years they may come up with another cancer center, we don't know. So ಈ ಒಂದು ಪ್ರೋಗ್ರಾಮ್ ಮೇಯ್ನ್ ಉದ್ದೇಶ not only that ನಾವು ಇದೆಲ್ಲ ಮಾಡ್ತಿದ್ದೀವಿ ಅನ್ನೋದೆಲ್ಲ ಒಂದು ಸೋಷಿಯಲ್ ಮೆಸೇಜ್ ಕೂಡ ನಾವು ಕೊಡಬೇಕಾಗಿದೆ. ಏನಕ್ಕೆ ಅಂತಂದರೆ ಅವ್ರು ಇನ್ನೊಂದು ಕ್ವಶನ್ ಕೇಳಿದ್ರು ಸರ್, ಸರ್ವೈವಲ್ ಹೆಂಗೆ, ಕ್ಯೂರ್ ಆಗುತ್ತೆ ಹೆಂಗೆ? ಇದ್ರಲ್ಲಿ ನಾವು ಇನ್ನೊಂದು ಅರ್ಥ ಮಾಡ್ಕೋಬೇಕಾಗಿರೋದು ಇದು ಏನಕ್ಕೆ ಬಂತು ಅನ್ನೋದು ಒಂದು ಮೋಸ್ಟ್ ಕಾಮನ್ ಕಾರಣ ಏನಂತಂದರೆ ಗುಟ್ಕಾ, ಎಲೆ ಅಡಿಕೆ ಆ್ಯಂಡ್ ತಂಬಾಕು. ಇದ್ರ ಎಫೆಕ್ಟ್ ನಾವು ತಿಂದು ತಿಂದು ಇಲ್ಲಿಂದ ಇಲ್ಲಿವರೆಗೂ ಹೋಗಿರುತ್ತೆ. ಆ ಎಫೆಕ್ಟ್ ಎಂಟೈರ್ ಬಾಡಿ ಒಳಗಿರುತ್ತೆ. ಆ ಸೆಲ್ಸ್ ಯಾವ ಬೇಕಿದ್ರೂ ಕನ್ವರ್ಟ್ ಆಗ್ಬೋದು. ಸೊ ಅದಕ್ಕೋಸ್ಕರ ಪ್ಲೀಸ್ ಒಂದು ಸಿಂಪಲ್ ಮೆಸೇಜ್ ಅಂತಂದ್ರೆ ನಿಮ್ಮ ನಿಮ್ಮ ಮನೆಯಲ್ಲಿ ಯಾರಾದರೂ ಗುಟ್ಕಾ, ಎಲೆ ಅಡಿಕೆ ಆ್ಯಂಡ್ ತುಂಬ ವರ್ಷದಿಂದ ತಂಬಾಕು ಹಾಕ್ತಿದ್ದಾರೆ ಅಂತಂದರೆ ದಯವಿಟ್ಟು ಅದನ್ನು ಸ್ಟಾಪ್ ಮಾಡಿ. ಆ್ಯಂಡ್ ನಿಮ್ಮ ನಿಮ್ಮ ಅಟ್ಲೀಸ್ಟ್ ಫ್ಯಾಮಿಲಿ ಫಿಸಿಷಿಯನ್ ಹೋಗಿ ಫ್ಯಾಮಿಲಿ ಡಾಕ್ಟರ್ನ ತೋರಿಸ್ಕೊಂಡು ಚೆಕಪ್ ಮಾಡಿಸ್ಕೊಂಡು ಉತ್ತಮ.
ಬೇರೆ ಕಾಯಿಲೆಗಳಿಗಿಂತ ಕ್ಯಾನ್ಸರ್ ಅಲ್ಲಿ ಒಂಥರ ಬರೀ ಒಂದೇ ಒಂದು ಟ್ರೀಟ್ಮೆಂಟ್ ಅಲ್ಲಿ ಎಲ್ಲ ಮುಗ್ದೋಯ್ತು ಅಂತ ಹೇಳಲಿಕ್ಕಾಗಲ್ಲ. ನಾವು ಅದೇ ಬಾಹುಬಲಿ ಪಿಕ್ಚರ್ ಅಲ್ಲಿ ನೋಡಿದೀವಲ್ಲ, ಆ ಥರ ಒಂದೊಂದಾಗಿ ಯಾರು ಮೂರು ಎಲ್ಲ ಕಾಂಪ್ರಹೆನ್ಸಿವ್ ಅಂತಂದ್ರೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಇಂದ ಎಲ್ಲ, ಅಂದ್ರೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅನ್ನೋದಕ್ಕಿಂತ ಬೇರೆ ಬೇರೆ ಚಿಕಿತ್ಸಾ ವಿಧಾನದಿಂದ ನೋಡ್ಬೇಕಾಗುತ್ತೆ. ಈಗ ಸದ್ಯಕ್ಕೆ ಕೀಮೋಥೆರಪಿ ಆಗಿದೆ, ಸರ್ಜರಿ ಆಗಿದೆ, ಲಿಂಫ್ ನೋಡ್ಸ್ ಎಲ್ಲ ಪಾಸಿಟಿವ್ ತರ ಕ್ಲಿನಿಕಲಿ ಕಾಣುತ್ತೆ ಮತ್ತು ಫೈನಲ್ ರಿಪೋರ್ಟ್ ಅಲ್ಲೂ ಏನು ಬರುತ್ತೆ ನೋಡ್ಬೇಕಾಗುತ್ತೆ. ಮೋಸ್ಟ್ ಪ್ರಾಬ್ಲಿ ಇನ್ನು ಅವ್ರಿಗೆ ರೇಡಿಯೇಷನ್ ಅನ್ನೋ ಟ್ರೀಟ್ಮೆಂಟ್ ಅಂದ್ರೆ ವಿಕಿರಣ ಚಿಕಿತ್ಸೆ ಬೇಕಾಗುತ್ತೆ. ಅದು ಮುಗಿದ್ರೆ then we have to wait and watch, time only can.